ಆ ಬ್ರಹ್ಮ ಮತ್ತು ಕೃತುಗಳ ನಡುವೆ ಒಂದು ಮಹಾಜ್ಯೋತಿ ಹೊರಗೆ ಬರುತ್ತಂತೆ. ಯಮನೂ ಕೂಡ ನಿಂಗೆ ಹೆದರ್ತಾನೆ, ಆದ್ರಿಂದಾಗಿ ಕಾಲಭೈರವನಾಗಿ ಮೆರೆಯುವಿ. ಬ್ರಹ್ಮನು ಅಂದಿನಿಂದ ಚತುರ್ಮುಖನಾಗ್ತಾನೆ. ಯಚ್ಛತ್ವ ಕಾಶಿವಾಸಸ್ಯ ಫಲಂ ನಿರ್ವಿಘ್ನಮಾಪ್ನುಯಾತ್. Kalabhairava ಎಂಬುದಾಗಿಯೂ ಕೂಡ ಅವನನ್ನು ಹೊಗಳ್ತಾರೆ. ನಾಗ, ನಾಗಕನ್ನಿಕೆ, ಚಂಡಿಕೆ, ಗಣಪ, ಭೈರವ ಮತ್ತು ನಂದಿ, ಶಿವಲಿಂಗ, ರಕ್ತೇಶ್ವರಿ ಹಾಗೆ ಮಣ್ಣೊಳಗೆ ಹುದುಗಿದಂತಹ ಮೂರ್ತಿ. ಅಷ್ಟೇ ಅಲ್ಲದೆ ಈ sahasralinga ಸ್ಥಳದಲ್ಲಿ ಷಣ್ಮುಖನ ವಿಗ್ರಹವೂ ಕೂಡ ಕಾಣುತ್ತೇವೆ. ಅನೇಕ ಮುಖಗಳಿವೆ. ನವಿಲು ವಾಹನವನ್ನು ಸಹ ಕೆತ್ತಲಾಗಿದೆ. ಆಂಜನೇಯನ ಮೂರ್ತಿಯನ್ನು ಸಹ ಇಲ್ಲಿ ಕೆತ್ತಲಾಗಿದೆ. ವಿಷ್ಣುವಿನ ಮೂರ್ತಿಯನ್ನು ಸಹ ಇಲ್ಲಿ ಕಾಣಬಹುದು. ಶಾಲ್ಮಲಿ ನದಿ ತೀರದಲ್ಲಿರೋ ಈ sahasralinga ಎಂಬಂತಹ ಸ್ಥಳವು ಸಿರ್ಸಿಯಲ್ಲಿರೋ ಸೋದೆಯ ಸಮೀಪದಲ್ಲಿಯೇ ಕಾಣುತ್ತೇವೆ. ಇಲ್ಲಿ ಸಾವಿರ ಸಾವಿರ ಲಿಂಗಗಳು ನದಿಯ ಮಧ್ಯದಲ್ಲಿಯೇ ಮೂಡಿ ಬಂದಿದೆ. ಹೀಗಾಗಿ ಈ ಕ್ಷೇತ್ರವನ್ನು sahasralinga ಕ್ಷೇತ್ರ ಎಂಬುದಾಗಿ ಕರೆಯುತ್ತೇವೆ. ಇಂತಹ ಪುಣ್ಯಕ್ಷೇತ್ರದಲ್ಲಿ ಅನೇಕ ಋಷಿ ಮುನಿಗಳು ತಪಸ್ಸನ್ನು ಸಹ ಆಚರಿಸಿದ್ದರು ಎಂಬುದರ ಕುರುವಾಗಿ ಇಲ್ಲಿ ಋಷಿ ಮುನಿಗಳ ತಪಸ್ಸಿನ ಕೆತ್ತನೆಯನ್ನು ಸಹ ನಾವು ಕಾಣುತ್ತೇವೆ. ಇಲ್ಲಿನ ರಾಜರು ಈ ವನಸಿರಿಗೆ ಗೌರವಿಸುವ ಚಿತ್ರಣವನ್ನು ಸಹ ಇಲ್ಲಿ ಕೆತ್ತಿದ್ದಾರೆ. ಭೈರವನು ಹೇಗೆ ಹುಟ್ಟಿಕೊಂಡ? ಭೈರವನು ಶಿವನು ಒಂದೇನಾ ಅಥವಾ ಬೇರೆ ಬೇರೆನಾ ಎಂಬುದಾಗಿ ಸ್ಕಂದ ಪುರಾಣ ಏನು ಹೇಳುತ್ತೆ ಎಂಬುದನ್ನು ಒಮ್ಮೆ ಕೇಳೋಣ. ಅಗಸ್ತ್ಯ ಮಹರ್ಷಿಗಳು ಸ್ಕಂದನಲ್ಲಿ ಕೇಳ್ತಾರೆ, ಕೋಸೋ ಭೈರವನ ಮಾತ್ರ ಕಾಶೀಪುರ್ಯಾಂ ವ್ಯವಸ್ಥಿತಃ ಕಿಂ ರೂಪಮಸ್ಯ ಕಿಂ ಕರ್ಮ ಕಾನಿ ನಾಮಾನಿ ಚಾಸ್ಯ ವೈ ಎಂಬುದಾಗಿ. ಈ ಭೈರವ ಯಾರು? ಇವನ ಸ್ವರೂಪ ಎಂಥದ್ದು? ಇವನ ಕಾರ್ಯವೇನು? ಹೇಗೆ ಪೂಜಿಸಿದರೆ ಭಕ್ತರಿಗೆ ಈ ಭೈರವ ಸಿದ್ಧಿಯನ್ನು ನೀಡ್ತಾನೆ? ಯಾವ ಸಮಯದಲ್ಲಿ ಪೂಜಿಸಿದರೆ ಶೀಘ್ರವಾಗಿ ವರವನ್ನು ಕೊಡ್ತಾನೆ ಎಂಬುದಾಗಿ ಅಗಸ್ತ್ಯರು ಸ್ಕಂದನಲ್ಲಿ ಕೇಳ್ತಾರೆ. ಆಗ ಸ್ಕಂದ ಹೇಳ್ತಾನೆ, Pradurbhavam Bhairavasya Mahapathakanashanam Yachhutta kashivasasya phalam nirvighnamapnuyat.
ಮಹಾಪಾಪಗಳನ್ನೇ ನಾಶ ಮಾಡತಕ್ಕಂತಹ ಭೈರವನ ಪ್ರಾದುರ್ಭಾವವನ್ನು ಯಾರು ಕೇಳುತ್ತಾರೋ ಅವರು ಕಾಶೀವಾಸದ ಫಲವನ್ನು ನಿರ್ವಿಘ್ನವಾಗಿ ಹೊಂದುತ್ತಾರೆ ಎಂಬುದಾಗಿ. ಅಂದರೆ ಭೈರವನ ಕಥೆಗೆ ಅಷ್ಟು ಮಹತ್ವವಿದೆ. ಬನ್ನಿ ಕೇಳೋಣ. ಹಿಂದೆ ಮಹರ್ಷಿಗಳು ಬ್ರಹ್ಮನನ್ನು ಕುರಿತು ಕೇಳ್ತಾರೆ, ಯಾವುದು ಅದ್ವಿತೀಯ ತತ್ವ, ಯಾರು ಶ್ರೇಷ್ಠರು? ಆಗ ಬ್ರಹ್ಮ ಮೋಹಿತನಾಗಿ ಹೇಳ್ತಾನೆ, ನಾನೇ ಜಗತ್ತಿಗೆ ಕಾರಣ, ಸೃಷ್ಟಿಕರ್ತ, ಸ್ವಯಂಭೂ, ಅದ್ವಿತೀಯ, ಈಶ್ವರ, ಅನಾದಿ ಯಾರು ಅಂದ್ರೆ ಅದು ನಾನೇ. ನನ್ನನ್ನು ಯಾರು ಪೂಜಿಸಲ್ವೋ ಅವರಿಗೆ ಮೋಕ್ಷ ಇಲ್ಲ. ನಾನೇ ಜಗತ್ತನ್ನು ಸೃಷ್ಟಿಸಿದವನು, ನಾಶ ನಂಗಂತೂ ಇಲ್ವೇ ಇಲ್ಲ ಎಂಬುದಾಗಿ ತನ್ನನ್ನು ತಾನು ಹೊಗಳ್ಕೊಳ್ತಾನೆ. ಆಗ ಕೃತು ಎಂಬಂತಹ ದೇವತೆ ಬಂದು ಹೇಳ್ತಾನೆ, ಅಲ್ಲ ಬ್ರಹ್ಮ, ನೀನ್ ಹೇಗೆ ಶ್ರೇಷ್ಠನಾಗ್ತೀಯ? ಯಜ್ಞ ಸ್ವರೂಪಿಯಾದಂತಹ ನಾನೇ ಶ್ರೇಷ್ಠ, ನಾನಿಲ್ಲ ಅಂತ ಹೇಳಿದ್ರೆ ಜಗತ್ತೇ ನಡೆಯಲ್ಲ, ಲೋಕದ ಸೃಷ್ಟಿಕರ್ತನೂ ನಾನೇ, ಹೀಗಾಗಿ ನಾನೇ ಶ್ರೇಷ್ಠ ಎಂಬುದಾಗಿ ಕೃತು ಹೇಳ್ತಾನೆ. ಹೀಗೆ ಇಬ್ಬರು ಜಗಳವಾಡ್ತಿರ್ಬೇಕಾದ್ರೆ ಯಾರು ಶ್ರೇಷ್ಠ ಎಂಬುದಕ್ಕೆ ಪ್ರಮಾಣ ಬೇಕಲ್ವಾ? ಆ ಪ್ರಮಾಣಕ್ಕೋಸ್ಕರವಾಗಿ ವೇದದ ಮೊರೆ ಹೋಗ್ತಾರೆ. ಆಗ ವೇದ ಹೇಳುತ್ತೆ, ಈಶ್ವರನು ಶ್ರೇಷ್ಠ ಎಂಬುದಾಗಿ. ಆಗ ಬ್ರಹ್ಮ ಮತ್ತು ಕ್ರತು ಇಬ್ಬರಿಗೂ ನಗು ಬರುತ್ತೆ. ಅಲ್ಲ, ಯಾವಾಗ್ಲೂ ಪಾರ್ವತಿಯೊಡನೆ ಇರ್ತಾನೆ, ದಿಗಂಬರನಾಗಿರ್ತಾನೆ, ಸ್ಮಶಾನವಾಸಿಯಾಗಿರ್ತಾನೆ, ವಿಕಾರ ವೇಷವುಳ್ಳವ, ಜಟಾಧಾರಿ, ಎತ್ತಿನ ಮೇಲೆ ಬರ್ತಾನೆ, ವಿಷ ಸರ್ಪವನ್ನು ಧರಿಸಿರ್ತಾನೆ. ಅಂತಹ shiva ಹೇಗ್ ತಾನು ಶ್ರೇಷ್ಠ ಆಗ್ಲಿಕ್ಕೆ ಸಾಧ್ಯ? ಹೀಗೆ ಹೇಳ್ತಿರ್ಬೇಕಾದ್ರೆ ಆ ಬ್ರಹ್ಮ ಮತ್ತು ಕೃತುಗಳ ನಡುವೆ ಒಂದು ಮಹಾಜ್ಯೋತಿ ಹೊರಗ್ ಬರುತ್ತಂತೆ. ನೋಡ್ತಾ ನೋಡ್ತಾನೆ ಆ ಮಹಾಜ್ಯೋತಿ ಈಶ್ವರನ ಆಕೃತಿಯನ್ನು ಹೊಂದುತ್ತೆ. ಮುಕ್ಕಣ್ಣನಾದಂತಹ, ಚಂದ್ರಶೇಖರನಾದಂತಹ, ಪಾರ್ವತೀಪತಿಯಾದಂತಹ ಈಶ್ವರ ಅಲ್ಲಿ ಕಾಣಿಸ್ಕೊಳ್ತಾನೆ. ಆಗ ಬ್ರಹ್ಮ ಹೇಳ್ತಾನೆ, ಭಾಲಸ್ಥಲಾನ್ ಮಮ ಪುರ rudra ಪ್ರಾದುರ ಭೂದ್ಭವಾನ್ ರೋದನಾದ್ ರುದ್ರನಾಮ್ನಾಪಿ ಯೋಜಿತೋಸಿ ಮಯಾಪುರ. ರುದ್ರನಾದ ನೀನು ಹಿಂದೆ ನನ್ನ ಹಣೆಯಿಂದ ಹುಟ್ಟಿರುವೆ, ಯಾಕೆ ನಿನ್ಗೆ rudra ಎಂಬುದಾಗಿ ಹೆಸರಿಟ್ಟೆ? ನೀನು ಅತ್ತ ಕಾರಣ. ರೋದನಾಥ್ ರುದ್ರನಾಮ್ನಾಪಿ, ನೀನು ಅತ್ತ ಕಾರಣ ನಾನು ನಿನಗೆ rudra ಎಂಬುದಾಗಿ ಹೆಸರಿಟ್ಟೆ. ಹೀಗಾಗಿ ನೀ ನಂಗೆ ಮಗ ಆಗ್ಬೇಕು, ಹೀಗಾಗಿ ನೀ ನಂಗೆ ಶರಣು ಹೊಂದು, ನಾನು ನಿನ್ನನ್ನು ರಕ್ಷಿಸ್ತೇನೆ ಎಂಬುದಾಗಿ ಹೇಳ್ತಾನೆ. ಆಗ ಬ್ರಹ್ಮನ ಈ ಅಹಂಕಾರದ ಮಾತನ್ನು ಕೇಳಿ ಈಶ್ವರನಿಗೆ ಕೋಪ ಬರುತ್ತೆ. ಕೋಪದಿಂದ ಭಯಂಕರವಾದಂತಹ ಪುರುಷಾಕೃತಿಯನ್ನು ಸೃಷ್ಟಿ ಮಾಡ್ತಾನೆ. ಸೃಷ್ಟಿ ಮಾಡಿ ಭಯಂಕರವಾದಂತಹ ಪುರುಷಾಕೃತಿಗೆ ಹೇಳ್ತಾನೆ, ನೀನು ಈ ಬ್ರಹ್ಮನನ್ನು ಶಿಕ್ಷಿಸು, ನೀನು ಕಾಲನಂತೆ ಇರುವುದರಿಂದ ನೀನು ಕಾಲರಾಜನೆಂದು ಪ್ರಸಿದ್ಧನಾಗ್ತೀಯ. ಹಾಗೆ ಪ್ರಪಂಚವನ್ನು ಕಾಪಾಡಲು ಶಕ್ತನಾಗಿರುವುದರಿಂದ ನೀನು ಭೈರವ ಎಂದು ಪ್ರಸಿದ್ಧನಾಗುವಿ. ಹಾಗೆ ಯಮನೂ ಕೂಡ ನಿಂಗೆ ಹೆದರ್ತಾನೆ, ಆದ್ರಿಂದಾಗಿ ಕಾಲಭೈರವನಾಗಿ ಮೆರೆಯುವಿ. ವಿಶ್ವಂ ಭರ್ತುಂ ಸಮರ್ಥೋಸಿ ಭರಣಾತ್ ಭೈರವ ಸ್ಮೃತಃ ತ್ವತ್ತೋ ಭೀಷ್ಯತಿ ಕಾಲೋಪಿ ತತಸ್ತ್ವಂ kalabhairava. ಹಾಗೆ ನೀನು ದುಷ್ಟಾತ್ಮರನ್ನು ಪೀಡಿಸುವುದರಿಂದ ನಿನಗೆ ಅಮರ್ದಕನೆಂದು ಕೂಡ ನೀನು ವಿಖ್ಯಾತನಾಗುವಿ. ಅಮರ್ದ ಇಷ್ಯತಿ ಭವಾಂ ತುಷ್ಟೋ ದುಷ್ಟಾತ್ಮನೋ ಯತಃ ಅಮರ್ದಕ ಇತಿ ಖ್ಯಾತಿಂ ತತಃ ಸರ್ವತ್ರ ಯಾಸ್ಯತಿ ಎಂಬುದಾಗಿ ಈಶ್ವರನು ಆ ಭಯಂಕರ ಆಕೃತಿಗೆ ಭೈರವ ಎಂಬುದಾಗಿ ಹೆಸರಿಟ್ಟು ಆತನಿಗೆ ಆದೇಶಿಸ್ತಾನೆ, ಬ್ರಹ್ಮನನ್ನು ಶಿಕ್ಷಿಸು ಎಂಬುದಾಗಿ. ಆಗ ಭೈರವನು ವಾಮಾಂಗುಲಿ ನಖಾಗ್ರೇಣ ತಚ್ಛಿನ್ನಂ ಪಂಚಮಂ ಶಿರಃ, ತನ್ನ ಎಡಗೈಯ ಉಗುರಿನ ಕೊನೆಯಿಂದ ಬ್ರಹ್ಮನ ಐದನೇ ಶಿರವನ್ನು ಛೇದಿಸ್ತಾನೆ. ಹೀಗಾಗಿ ಬ್ರಹ್ಮನು ಅಂದಿನಿಂದ ಚತುರ್ಮುಖನಾಗ್ತಾನೆ. ಬ್ರಹ್ಮನ ಐದನೇ ಮುಖದ ಕಪಾಲ ಭೈರವನ ಕೈಯಲ್ಲಿರುತ್ತೆ. ಹೀಗಾಗಿ ಭೈರವನಿಗೆ ಕಾಪಾಲಿಕ ಎಂಬುದಾಗಿಯೂ ಕೂಡ ಕರೆಯುತ್ತಾರೆ, ಕಪಾಲ ಭೈರವ ಎಂಬುದಾಗಿಯೂ ಕೂಡ ಅವನನ್ನು ಹೊಗಳ್ತಾರೆ. ಆದ್ರೆ ಬ್ರಹ್ಮನ ಐದನೇ ತಲೆ ಕಡಿದಿದ್ದರಿಂದ ಆತನಿಗೆ ಬ್ರಹ್ಮಹತ್ಯೆ ದೋಷವು ಬರುತ್ತದೆ. ಅದರ ನಿವಾರಣೆಗೋಸ್ಕರವಾಗಿ ಆತ Kashi ಕ್ಷೇತ್ರಕ್ಕೆ ಹೋಗಿ ಅಲ್ಲಿ ತನ್ನ ಬ್ರಹ್ಮಹತ್ಯೆ ದೋಷವನ್ನು ನಿವಾರಣೆ ಮಾಡ್ಕೊಳ್ತಾನೆ. ಇದು ಭೈರವನ ಕತೆ. ಈ ಭೈರವನ ಕಥೆಯನ್ನು ಕೇಳಿದ್ರೆ ಕಾಶೀವಾಸ ಫಲಂ ಲಭೇತ್, ಕಾಶೀವಾಸದ ಪುಣ್ಯವನ್ನು ಪಡೆಯುತ್ತೇವೆ. ಇಷ್ಟು ಇಂದಿನ ಸಂಚಿಕೆ. ಮುಂದಿನ ಸಂಚಿಕೆಯಲ್ಲಿ ಮತ್ತೊಂದು ದೇಗುಲವನ್ನು ಸುತ್ತೋಣ ಎಂಬುದಾಗಿ ಹೇಳುತ್ತಾ ಜೈ ಶ್ರೀರಾಮ್.